Hello friends, ಇತ್ತೀಚೆಗೆ ಕನ್ನಡ ಸಿನಿಮಾಗಳು ರಿಲೀಸ್ ಆಗೋದು ಬಹಳನೇ ಕಡಿಮೆ ಆಗಿದೆ. ಕನ್ನಡದ ಟಾಪ್ ಸ್ಟಾರ್ಸ್ಗಳು ಕೂಡ ವರ್ಷಕ್ಕೆ ಒಂದು ಸಿನಿಮಾ ಕೊಡಲು ಆಗುತ್ತಿಲ್ಲ. ಅದರಲ್ಲಿ ದರ್ಶನ್ ಅವರು ಮಾತ್ರ ವರ್ಷಕ್ಕೆ ಒಂದು ಸಿನಿಮಾವನ್ನು ಕೊಡುತ್ತಲೇ ಬಂದಿದ್ದಾರೆ. ಆದರೆ ಬೇರೆ ಯಾವ ನಟರು ಕೂಡ ವರ್ಷಕ್ಕೊಂದು ಸಿನಿಮಾವನ್ನು ಕೊಡ್ತಾ ಇಲ್ಲ. ಈಗ ಬಹಳನೇ ಸುದ್ದಿಯಲ್ಲಿರುವ ಫಿಲಮ್ಗಳು ಯಾವುದ್ಯಾವುದು ಅಂದರೆ ಯಶ್ ಅವರ ಟಾಕ್ಸಿಕ್ ಸಿನಿಮಾ ಹಾಗೂ ಕಿಚ್ಚ ಸುದೀಪ್ ಅವರ ಕಿಚ್ಚ ಫಾರ್ಟಿ ಸಿಕ್ಸ್ ಸಿನಿಮಾ, ಅಂದರೆ ಅವರ ಮ್ಯಾಕ್ಸ್ ಸಿನಿಮಾ. ಅದರ ಜೊತೆ ತೆಲುಗು pushpa 2 ಚಿತ್ರ ಕೂಡ ಈಗ ಬಹಳನೇ ಸುದ್ದಿಯಲ್ಲಿದೆ. ಕನ್ನಡಿಗರು ಕೂಡ ಬಹಳ ಜನ ಈ ಚಿತ್ರಕ್ಕಾಗಿ ಕಾಯ್ತಾ ಇದ್ದಾರೆ. ಆಂಧ್ರ ಪ್ರದೇಶದಲ್ಲಿ Allu arjun ಅವರ ಈ ಚಿತ್ರಕ್ಕೆ ಬಹಳನೇ ನಿರೀಕ್ಷೆ ಉಂಟಾಗಿದೆ ಹಾಗೂ ಎಲ್ಲ ಅಭಿಮಾನಿಗಳು ಈಗಲಿಂದನೇ ತಯಾರಿಯನ್ನು ಕೂಡ ನಡೆಸಿಕೊಳ್ಳುತ್ತಿದ್ದಾರೆ. ಆದರೆ ಇದೆಲ್ಲದರ ನಡುವೆ ಈಗ ಒಂದು ಶಾಕಿಂಗ್ ವಿಚಾರ ಹೊರಗೆ ಬರ್ತಾ ಇದೆ. ಅದೇನೆಂದರೆ ಆಂಧ್ರ ಪ್ರದೇಶದಲ್ಲಿ D Boss ಅವರ ಡೆವಿಲ್ ಚಿತ್ರಕ್ಕೆ ಬಹಳನೇ ಕ್ರೇಜ್ ಕ್ರಿಯೇಟ್ ಆಗಿದೆ ಹಾಗೂ ಸಾಕಷ್ಟು ಅಭಿಮಾನಿಗಳು ಆ ಚಿತ್ರಕ್ಕಾಗಿ ಕಾಯ್ತಾ ಇದ್ದಾರೆ. pushpa 2 ಚಿತ್ರಕ್ಕಿಂತ D Boss ಅವರ ಡೆವಿಲ್ ಚಿತ್ರಕ್ಕೆ ಆಂಧ್ರ ಪ್ರದೇಶದಲ್ಲಿ ಕೂಡ ಬಹಳನೇ ಕ್ರೇಜ್ ಕ್ರಿಯೇಟ್ ಆಗಿದೆ. ಇದು D Boss ಅವರ ಗತ್ತು ಅಂತಲೇ ಹೇಳಬಹುದು. ಈ ಕ್ರೇಜನ್ನು ನೋಡಿ ಖುದ್ದು Allu arjun ಅವರು ಕೂಡ ಶಾಕ್ ಆಗಿ ಹೋಗಿದ್ದಾರೆ. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು D Boss ಅವರ ಡೆವಿಲ್ ಲುಕ್ ಯಾವ ರೇಂಜ್ಗೆ ಇದೆ ಅಂತ. ಇದರಿಂದಲೇ ನಾವು ಊಹೆ ಮಾಡ್ಬೋದು D Boss ಅವರ ಡೆವಿಲ್ ಚಿತ್ರ ಸೂಪರ್ ಹಿಟ್ ಆಗುತ್ತೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.